ಆಯ್ತು, ಹೋಗ್ಲಿ ಬಿಡಪ್ಪ, ಆಗಿದ್ದೆಲ್ಲ ಹೋಯ್ತು. ನನ್ನ ಮೈ ಮೇಲಿರೋ ಒಡವೆಗಳು ಮಾರಿ ನೀನು ಹಣ ತೆಗೆದುಕೊಂಡು ಬಾರಪ್ಪ, ತೆಗೆದುಕೊ.
ಬೇಡ ಅತ್ತಿಗೆ, ಬೇಡ ಬೇಡ ಅತ್ತಿಗೆ, ಬೇಡ. ಆ ಒಡವೆಗಳು, ಆ ಒಡವೆಗಳು ನಿನ್ನ ತವರಿನವರು ನಿನಗೋಸ್ಕರ ಕೊಟ್ಟ ವಸ್ತುಗಳಮ್ಮ, ನಿನಗೋಸ್ಕರ ಕೊಟ್ಟ ವಸ್ತುಗಳು. ಅವುಗಳನ್ನು ತೆಗೆದುಕೊಂಡು ನಾನೇನು ಮಾಡಲ್ಲಮ್ಮ, ನಾನೇನು ಮಾಡಲ್ಲ? ಹೆತ್ತ ತಾಯಿಯ ಸಮಾನಳಾದ ನಿನ್ನ ಆಶೀರ್ವಾದ ಒಂದಿದ್ದರೆ ಸಾಕು ತಾಯಿ, ನಿನ್ನ ಆಶೀರ್ವಾದ ಒಂದಿದ್ದರೆ ಸಾಕು.
ಮತ್ತೆ ಹಣವನ್ನು ಎಲ್ಲಿ ಹುಡುಕುತ್ತೀಯ ಬಸವರಾಜ, ಹಣವನ್ನು ಎಲ್ಲಿ ಹುಡುಕುತ್ತೀಯ?
ಅಣ್ಣ, ಹಣವಿಲ್ಲದೆ, ದುಡ್ಡಿಲ್ಲದೆ, ರೊಕ್ಕ ರೂಪಾಯಿ ಇಲ್ಲದೆ, ಹಣವಿಲ್ಲದ ಕೆಲಸವಂತೂ ನಡೆಯಲಾರದು ಈ ದುಷ್ಟ ಸಮಾಜದಲ್ಲಿ. ಅದಕ್ಕಾಗಿ ಎಲ್ಲವನ್ನು ಬಿಟ್ಟು, ಎಲ್ಲವನ್ನು ಬಿಟ್ಟು ಗಜ ಭೀಮನಂತೆ ದುಡಿದು ಬದುಕಿ ತೋರಿಸುತ್ತೇನೆ.
ಯಾವ ಕೆಲಸ ಅಂತ ಮಾಡ್ತೀಯಪ್ಪ? ಏನಿನ ಕೋಮಲವಾದ ಕೈಗಳಿಗೆ ಕೆಲಸ ಕೊಡುವಷ್ಟು ಮುಂದೆ ಬರದಿಲ್ಲಪ್ಪ ಈ ಸಮಾಜ. ಅದಕ್ಕೆ ಈ ಒಡವೆಗಳನ್ನ ಮಾರಿ ಹಣ ತೆಗೆದುಕೊಂಡು ನೀನು ಕೆಲಸ ಮಾಡಿಕೊ. ತೆಗೆದುಕೊಳ್ಳಪ್ಪ, ತೆಗೆದುಕೋ.
ಬೇಡ ಅತ್ತಿಗೆ, ಬೇಡ.
ಸಾವಿತ್ರಿ, ಇವಿಷ್ಟು ಸಾಮಾನಿನಿಂದ ಬರುವಣ ಸಾಕಾಗ್ಲಿಕ್ಕಿಲ್ಲ, ಸಾಕಾಗ್ಲಿಕ್ಕಿಲ್ಲ. ನಿನ್ನ ಮೈ ಮೇಲೆ ಒಡವೆಗಳನ್ನೆಲ್ಲ ಬಿಚ್ಚಿಕೊಡು ಸಾವಿತ್ರಿ, ಬಿಚ್ಚಿಕೊಡು. ಅಷ್ಟೇ ಏಕೆ ಸಾವಿತ್ರಿ, ನಿನ್ನ ಕೊರಳಲ್ಲಿ ಹೊಳೆಯುವ ತಾಳಿಯನ್ನೇ ಕೊಟ್ಟು. ಒಬ್ಬ ಸಾಧ್ವಿಯು ತನ್ನ ಮೈದುನನ ಏಳಿಗೆಗಾಗಿ ತನ್ನ ಕೊರಳಲ್ಲಿ ತಾಳಿಯನ್ನೇ ಕೊಟ್ಟಳೆಂದು ಈ ಇತಿಹಾಸದ ಪುಸ್ತಕದ ಪುಟ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡಲಿ ಕೊಡು ಸಾವಿತ್ರಿ. ಏಕೆ ಸಂಶಯ?
ಇಲ್ಲ, ಯಾಕಂದ್ರೆ ಈ ಮಾಂಗಲ್ಯದ ಸ್ವರೂಪವಾದ ನೀವೇ ನನ್ನ ಕಣ್ಣೆದುರಿಗಿರುವಾಗ ಈ ಚಿನ್ನದ ಕಾಸನ್ನು ಕೊಡೋದಕ್ಕೆ ನನಗ್ಯಾಕೆ ಸಂಶಯ? ಆಯ್ತು ರೀ, ನೀವೇ ಹೇಳಿದಂತೆ ತಾಳಿ ತೆಗೆದುಕೊಡ್ತೀನಿ.
ಕೊಡು ಸಾವಿತ್ರಿ, ಬೇಗ
ಕೊಡ್ತೀನಿ.
ಅತ್ತಿಗೆ, ಅತ್ತಿಗೆ, ನಿಲ್ಲಮ್ಮ, ನಿಲ್ಲಮ್ಮ.
ಬಸವರಾಜ್.
ಅತ್ತಿಗೆಮ್ಮ, ತನ್ನ ಸ್ವಾರ್ಥಕ್ಕಾಗಿ, ತನ್ನ ಸ್ವಂತಕ್ಕಾಗಿ, ತನ್ನ ಸ್ವಾರ್ಥ ಸ್ವಂತಕ್ಕಾಗಿ ಪರನಾರಿಯರ ತಾಳಿಯನ್ನೇ ಕಾಪಾಡುವ ನನಗೆ, ಊರ ಮಹಿಳೆಯರನ್ನೇ ಕಾಪಾಡುವ ನನಗೆ ಬಂಗಾರದಂತ ಅತ್ತಿಗೆ ಮಾಂಗಲ್ಯವನ್ನು ತೆಗೆದೊಯ್ಯುವ ಪಾಪಿ ನಾನಲ್ಲವಮ್ಮ. ಅತ್ತಿಗೆಮ್ಮ, ನಿನ್ನ ಕೈಯಲ್ಲಿರುವ ಸಾಮಾನುಗಳನ್ನು ಅಷ್ಟೇ ತಾತಾಯೇ ತೆಗೆದೊಯ್ಯುವೆ.
ಕೊಡು ಸಾವಿತ್ರಿ, ಬೇಗ ಹೋಗಿ ಕೆಲಸ ಮುಗಿಸಿಕೊಂಡು ಬೇಗ ಕೊಡು.
ಆಯ್ತು ರೀ. ಮೈದುನ, ಮೈದುನ, ತೆಗೆದುಕೊಳ್ಳಪ್ಪ, ತೆಗೆದುಕೋ.
ಅತ್ತಿಗೆಮ್ಮ, ಸಿರಿ ಸಂಪತ್ತಿನಲ್ಲಿದ್ದಾಗ, ಸಿರಿ ಸಂಪತ್ತಿನಲ್ಲಿದ್ದಾಗ ದಾನ ಮಾಡಿದ ಈ ನಿನ್ನ ಕೈಗಳಿಂದ, ದಾನ ಮಾಡಿದ ಈ ನಿನ್ನ ಕೈಗಳಿಂದ ತನ್ನ ಮಗನ ಸ್ವರೂಪನಾದ ನನಗೆ, ನನಗೆ ನನ್ನ ಸ್ವಂತಕ್ಕಾಗಿ ತನ್ನ ಆಭರಣಗಳನ್ನು ಕೊಡುವ ಸಂದರ್ಭ ಬಂದೊದಗಿತ್ತಲ್ಲ ತಾಯಿ, ಬಂದೊದಗಿತ್ತಲ್ಲ. ಅತ್ತಿಗೆಮ್ಮ, ಈ ಮನೆಯ ಹಿಂದೆ ಇದ್ದ ತೇಜಸ್ಸು, ತನ್ನ ಮೈ ಮೇಲಿನ ಬಂಗಾರವು ನನ್ನ ಕೈಗೆ ಬಂದಾಗ ಕಳೆದುಕೊಂಡ ತೇಜಸ್ಸು ಪುನಃ ಹೊಂದಿತು ತಾಯಿ, ಪುನಃ ಹೊಂದಿತು.
ಬಸವನ ಬಾಳು ಕೇಳಿದರೆಲ್ಲ ಬಸವನ ಬಾಳು ಕೇಳುವರೆಲ್ಲ, ಬಸವನ ಬಾಳು ಕೇಳುವರೆಲ್ಲ, ವಿಧಿಯಾಟವೇ ಭೂಮಿ, ವಿಧಿಯಾಟವೇ.